ಹಾಯ್ ಹೆಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರ, ಬಹು ಮುಖ್ಯವಾಗಿರ್ತಕ್ಕಂತಹ ದೆಹಲಿ ಸುಲ್ತಾನರ ಒಂದು ಕೊನೆಯ ಸಂಚಿಕೆಗೆ ಬಂದಿದ್ದೀನಿ. ಸೈಯದ್ ಮತ್ತೆ ಲೋಧಿ ಸಂತತಿ ಬಗ್ಗೆ ಇವತ್ತು ಮಾತಾಡ್ತೀವಿ. ಗುಲಾಮಿ ಸಂತತಿಯ ಪಾರ್ಟ್ ಒನ್ ಪಾರ್ಟ್ ಟೂ ಇದೆ. ಖಿಲ್ಜಿ ಸಂತತಿ ಬಗ್ಗೆ ನೋಡಿದ್ವಿ, ತುಘಲಕ್ ಸಂತತಿ ಬಗ್ಗೆ ಕೂಡ ನೋಡಿದ್ವಿ. ಇವತ್ತು ನಮ್ಮ ದೆಹಲಿ ಸುಲ್ತಾನರ ಒಂದು ಐದನೇ ಸಂಚಿಕೆ ಅಂತಾನೆ ಹೇಳಬಹುದು. ಆದರೂ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ವಿವರಗಳು ಸೈಯದ್ ಮತ್ತೆ ಲೋಧಿ ಸಂತತಿಯಲ್ಲಿದೆ. ನೋಡಿ, ಈ ಸೈಯದ್ ಸಂತತಿಯವ್ರನ್ನ ಮೊಹಮ್ಮದ್ ಪೈಗಂಬರ್ನ ವಂಶಜರು ಅಂತ ಹೇಳ್ತೀವಿ. ಯಾರು ಹೇಳಿದ್ದು ಅನ್ನೋ ಪ್ರಶ್ನೆಗಾದ್ರೂ ಉತ್ತರ ಬೇಕಲ್ವಾ? ಸುಮ್ಮನೆ ಹೇಳಿದ್ರು ಅಂದ್ರೆ ಆಗೋದಿಲ್ಲ. ಯಾರು ಹೇಳಿದ್ರು ಅನ್ನುವ ವಿಚಾರಗಳನ್ನು ತಿಳ್ಕೋಬೇಕಾ? ಈ ಪಠಾಣ್ ಶೈಲಿಯ ವಾಸ್ತುಶಿಲ್ಪ ಹೇಗ್ ಬಂತು ಇಂಡಿಯಾದಲ್ಲಿ, ಇದರ ಒಂದು ಪ್ರವರ್ತಕರು ಯಾರು ಅಂತ ತಿಳ್ಕೋಬೇಕಲ್ವಾ? ಹಾಗೇನೆ ಬಾಬರ್ನ ಇನ್ವೈಟ್ ಮಾಡಿದ್ದು ಆ ಇಬ್ರಾಹಿಂ ಲೋಧಿಯ ಸಹೋದರ ಅಂತ ಗೊತ್ತು, ಯಾಕೆ ಅನ್ನೋದು ಗೊತ್ತಾ? ಇಲ್ಲ. ಇಂಥ ಅನೇಕ ವಿಚಾರಗಳ ಸಮಗ್ರ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಈ ನಮ್ಮ ಆ ಒಂದು ಸೈಯದ್ ಮತ್ತೆ ಲೋಧಿ ಸಂತತಿಯಲ್ಲಿ ನಾವು ಇವತ್ತು ಮಾತಾಡ್ತೀವಿ ಸ್ನೇಹಿತರ. ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಅತ್ಯುತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನ ಇದ್ರಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ, ಇವತ್ತಿನ ನಮ್ಮ ಬ್ಯೂಟಿಫುಲ್ ಆಗಿರ್ತಕ್ಕಂತಹ ಸೈಯದ್ ಮತ್ತೆ ಲೋಧಿ ಸಂತತಿ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಹಾಗಾಗಿ ಇದು ನಮ್ಮ ಅತ್ಯುತ್ತಮವಾಗಿರ್ತಕ್ಕಂಥ ವಿಚಾರ ಸರಣಿ, ತಮ್ಮೆಲ್ಲರಿಗೂ ಅಭೂತಪೂರ್ವವಾಗಿರ್ತಕ್ಕಂಥ ವಿಚಾರಗಳನ್ನು ಕೂಡ ಕೊಡತ್ತೆ. ಹಾಗಾಗಿ ಸೈಯದ್ ಮತ್ತೆ ಲೋಧಿ ಸಂತತಿಯ ಅತ್ಯದ್ಭುತ ವಾಸ್ತುಶಿಲ್ಪದ ಬಗ್ಗೆನೂ ಕೂಡ ನಾವು ಇವತ್ತು ತಿಳ್ಕತ್ತೀವಿ. ಹಾಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ತಮ್ಗೆಲ್ಲ ಗೊತ್ತಿರ್ಲಿ, Spoorthi Academy ನಿಮ್ಗೋಸ್ಕರ ಈ ತರದ ಅನೇಕ ಪ್ರಯತ್ನಗಳನ್ನ ಮಾಡ್ತಾ ಇರತ್ತೆ. ಆ ಪ್ರಯತ್ನಗಳಿಗೆ ತಮ್ಮ ಸಪೋರ್ಟ್ ಕೂಡ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಂತ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಸಪೋರ್ಟ್ ಅನ್ನ ತಾವೆಲ್ಲರೂ ಈ ಒಂದು ವಿಡಿಯೋಗಳ ಮುಖಾಂತರ ಪಡಿತಾ ಇರ್ತೀರಿ. ಹಾಗಾಗಿನೇ ಸ್ನೇಹಿತರೆ, ನಮ್ಮ ಈ ಒಂದು ಸ್ಫೂರ್ತಿ ಅಕಾಡೆಮಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋದ್ರ ಮುಖಾಂತರವಾಗಿಯೂ ಕೂಡ ಈ ಚಾನೆಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡೋದಕ್ಕೆ ತಮ್ಮ ಸಹಾಯ ಬೇಕು ಅಂತ ಅನ್ಕೊಳ್ತೀನಿ. Double nine double zero five double nine one eight six ನೀವು ಗೂಗಲ್ ಪೇ ಮುಖಾಂತರ ಇದನ್ನು ನೀವು ಮಾಡ್ಬೋದು ಅಥವಾ ಸ್ಕ್ಯಾನ್ ಮಾಡ್ಕೊಳ್ಳಿ, ಆ ಮುಖಾಂತರ ಸಹಾಯ ಮಾಡಿ ಅಂತ ಅನ್ಕೊಳ್ತೀನಿ. ಬನ್ನಿ, ದೆಹಲಿ ಸುಲ್ತಾನರ ಒಂದು ಬಿಗ್ಗೆಸ್ಟ್ ಕಾನ್ಸೆಪ್ಟ್ಸ್ ಅನ್ನ ನಿಮ್ಗೋಸ್ಕರ ತರುವಂತ ಪ್ರಯತ್ನದಲ್ಲಿ ಇವತ್ತು ಈ ವಿಡಿಯೋನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ನೆನಪಿದೆ ಅಲ್ಲ, ಮೊದಲಿಗೆ ನಾನು ನಿಮ್ಗೆ ಹೇಳ್ದೆ, ಎಂತೆಂಥ ವಿಚಾರಗಳು ಕೂಡ ನಮ್ಮ ಅನೇಕ ಕೋಚಿಂಗ್ ಸೆಂಟರ್ಗಳಲ್ಲಿ ಸಮಯದ ಅಭಾವದಿಂದ ಮತ್ತೆ ಕೆಲವೊಂದು ವಿಚಾರಗಳಿಂದ ಹೇಳಲಿಕ್ಕೆ ಆಗಿರಲ್ಲ. ಆ, ಅಂತಹ ಮತ್ತೆ ಬಹಳ ದೂರದಲ್ಲಿರ್ತಕ್ಕಂಥ ಕೆಲವು ಮಕ್ಕಳಿಗೆ ಇವುಗಳ ಹೋಗೋದಕ್ಕೂ ಕೂಡ ಆಗಿರಲ್ಲ. ಅಂಥವ್ರಿಗೊಂದು ಸಹಾಯ ಮಾಡುವಂಥ ಪ್ರಯತ್ನವೇ ಈ ಸ್ಫೂರ್ತಿ ಅಕಾಡೆಮಿಯ ಈ ಒಂದು ಶೈಲಿ.
ನಿಜವಾಗ್ಲೂ ಕೊನೆ ತನಕ ನೋಡಿದ್ರೆ ಬಹಳ ಅತ್ಯುತ್ತಮವಾದ ಮಾಹಿತಿಯನ್ನ ಕೊಡ್ತೇನೆ. ದೆಹಲಿ ಸುಲ್ತಾನರು ನಿಮ್ಗೆಲ್ಲ ಗೊತ್ತಿದೆ, ಅದರಲ್ಲಿ ನಾಲ್ಕನೇ ಸಂತತಿ ಅಂತಂದ್ರೆ ಅದೇ ಸೈಯದ್ ಸಂತತಿ, ಐದನೇ ಸಂತತಿ ಅಂದ್ರೆ ಅದೇನೆ ಲೋಧಿ ಸಂತತಿ. ಸೈಯದ್ ಸಂತತಿ ಮೂವತ್ತೇಳು ವರ್ಷಗಳ ಆಳ್ವಿಕೆ ಮಾಡ್ತಾರೆ, ಹದಿನಾಲ್ಕು ಹದಿನಾಲ್ಕರಿಂದ ಹದಿನಾಲ್ಕು ಐವತ್ತೊಂದರವರೆಗೆ. ಇನ್ನು ಲೋಧಿ ಸಂತತಿ ಕೂಡ ಅಷ್ಟೇ, ಹದಿನಾಲ್ಕು ಐವತ್ತೊಂದರಿಂದ ಸಾವಿರದ ಐನೂರ ಇಪ್ಪತ್ತಾರರ ಒಟ್ಟು ಎಪ್ಪತ್ತೈದು ವರ್ಷಗಳ ಆಳ್ವಿಕೆಯನ್ನ ಕೂಡ ಮಾಡುತ್ತೆ. ನೆನ್ಪಿಟ್ಕೊಳ್ಳಿ, ಯಾಕೆ ಕೊಡ್ತೀನಿ ಅಂದ್ರೆ ಇವೆರಡರಲ್ಲಿ ಅತಿ ದೀರ್ಘವಾಗಿ ಆಳ್ವಿಕೆ ಮಾಡಿದವ್ರು ಯಾರು ಅಂತ ಕೇಳಿದ್ರೆ ನಿಮ್ಗೆ ಲೋಧಿ ಬರುತ್ತೆ. ಟೋಟಲಿ ದೆಹಲಿ ಸುಲ್ತಾನರಲ್ಲಿ ಅಂತ ಕೇಳಿದ್ರೆ ತೊಗಲಕ್ ಡೈನಸ್ಟಿ ಬರುತ್ತೆ. ಅತಿ ಕಡಿಮೆ ಯಾರು ಅಂತ ಕೇಳಿದ್ರೆ ಖಿಲ್ಜಿ ಡೈನಸ್ಟಿ ಕೂಡ ಬರುತ್ತೆ. ಬನ್ನಿ, ನಿಮ್ಗೆ ಇವತ್ತು ಆ ವಿಚಾರಗಳನ್ನು ಹೇಳ್ತೀನಿ. ಸೈಯದ್ ಸಂತತಿಯನ್ನ ಮೊಹಮ್ಮದ್ ಪೈಗಂಬರ್ನ ಸಂತತಿಯವರು ಅಂತ ಕೂಡ ಕರೀತಾರೆ. ಯಾರು ಈ ರೀತಿ ಕರೆದವರು, ಅದಕ್ಕೆ ನಮ್ಮ ಹತ್ರ ದಾಖಲೆ ಏನಿದೆ ನೋಡಿ. ಎರಡು ಸಾವಿರದ ಐದರಿಂದ ಈಚೆಗೆ ಬರುವ ಪ್ರಶ್ನೆಗಳೆಲ್ಲ ವಿತಿನ್ ರೆಕಾರ್ಡ್ ಇದ್ರೆ ಮಾತ್ರ ಬರ್ತವೆ. ಯಾಕೆ ಅಂತಂದ್ರೆ ಸುಮ್ಮನೆ ಯಾವುದೋ ಕತೆಗಳು ಅಥವಾ ವಿಚಾರಗಳಿಂದ ಪ್ರಶ್ನೆಗಳನ್ನು ಕೇಳ್ತಾ ಇಲ್ಲ. ಸೊ ಹಾಗಾಗಿ ನೆನ್ಪಿಟ್ಕೊಳ್ಳಿ, ಸೈಯದ್ ಸಂತತಿಯನ್ನ ಮೊಹಮ್ಮದ್ ಪೈಗಂಬರ್ನ ಸಂತತಿಯವರು ಅಂತ ಕೂಡ ಕರೆದಿದ್ದೆ ತಾರೀಖಿ ಮುಬಾರಕ್ ಶಾಹಿ ಅನ್ನುವ ಕೃತಿ. ತಾರೀಖಿ ಮುಬಾರಕ್ ಶಾಹಿ ಕೃತಿ, ಇದರ ಕರ್ತೃ ಯಾಹ್ಯಾ ಸರ್ಹಿಂದ್ ಅಂತೇಳಿ. ಈತ ಸೈಯದ್ ರಾಜವಂಶದ ಸ್ಥಾಪಕರು, ಪ್ರವಾದಿ ಮನೆತನದ ವಂಶಸ್ಥರು ಅಂತ ಆತ ಅದರಲ್ಲಿ ಮೆನ್ಷನ್ ಮಾಡ್ತಾನೆ. ಇದನ್ನ ಮೆನ್ಷನ್ ಮಾಡಿದ್ರಿಂದನೇ ಸೈಯದ್ ಸಂತತಿಯವರನ್ನ ಈ ರೀತಿ ಕರೀಲಿಕ್ಕೆ ಕಾರಣವಾಗತ್ತೆ. ಮತ್ ಇದೇ ಸೈಯದ್ ಸಂತತಿಯ ಸ್ಥಾಪಕನಾಗಿದ್ದ ಖಿಜರ್ ಖಾನ್ ಸೈಯದ್ ಏನಿದ್ದಾನೆ, ಹದಿನಾಲ್ಕು ಹದಿನಾಲ್ಕರಿಂದ ಇಪ್ಪತ್ತೊಂದರವರೆಗೆ ಆಳ್ವಿಕೆ ಮಾಡ್ತಾನೆ. ಈತ ಕೂಡ ತೈಮೂರ್ನ ಪ್ರತಿನಿಧಿಯಾಗಿ ದೆಹಲಿಯನ್ನ ಅಧಿಕಾರಕ್ಕೆ ತೆಗೆದುಕೊಂಡ. ಹಾಗಾದ್ರೆ ಖಿಜರ್ ಖಾನ್ ಸೈಯದ್ ಡೆಲ್ಲಿ ಎಂಟ್ರಿ ಆಗಿದ್ದು ಹೇಗೆ, ಅದ್ರ ಮೊದಲು ತಿಳ್ಕೋಬೇಕಲ್ಲ. ಇವನ ಆಡಳಿತದ ಮೂಲಕ್ಕೆ ಹೋದ್ರೆ ನಿಮ್ಗೆ ಲಾಹೋರ್ ಮತ್ತೆ ಮುಲ್ತಾನ್ನ ರಾಜ್ಯಪಾಲನಾಗಿ ಫಿರೋಜ್ ಶಾ ತುಘಲಕ್ ಭಾರತದಲ್ಲಿ ಅಧಿಕಾರ ನಡೆಯುವ ಸಂದರ್ಭದಲ್ಲೇ ಈ ಖಿಜರ್ ಖಾನ್ ಸೈಯದ್ ಲಾಹೋರ್ ಮತ್ತೆ ಮುಲ್ತಾನ್ನ ರಾಜ್ಯಪಾಲನಾಗಿ ನೇಮಕ ಆಗಿದ್ದ. ಯಾವಾಗ ಈ ಹಿಂದೆ ತೈಮೂರ್ನ ದಾಳಿಗಳಾದ್ವು, ಅಲ್ಲಿ ಅದಕ್ಷತೆ ಬಂತು ದೆಹಲಿನಲ್ಲಿ. ಇಂಥ ಗೊಂದಲದ ಸಮಯದಲ್ಲೇ ಮುಲ್ತಾನ್ ಮತ್ತು ಲಾಹೋರ್ನ ಆಳ್ತಾ ಇದ್ದಂತ ಈತ ನೇರವಾಗಿ ದೆಹಲಿಯ ಮೇಲೆ ಅಧಿಕಾರವನ್ನ ಸ್ಥಾಪನೆ ಮಾಡ್ದ. ಆ ನಂತರದಲ್ಲಿ ಇವನ ದಂಡಯಾತ್ರೆಗಳ ಬಗ್ಗೆ ಬಂದೇ ಬರ್ತವೆ. ಗ್ವಾಲಿಯರ್ನಿಂದ ಜೌನ್ಪುರದವರೆಗೆ ತಾಜುಲ್ ಮುಲ್ಕ್ ನಾಯಕತ್ವದಿಂದ ಗೆದ್ದ. ನೆನ್ಪಿಟ್ಕೊಳ್ಳಿ, ಇವನಿಗೆ ಈ ಸಾಮ್ರಾಜ್ಯದ ಸ್ಥಾಪನೆ ಮಾಡೋದಕ್ಕೆ ಬಹಳ ಹೋರಾಟವನ್ನ ಮಾಡಿ ಖಿಜರ್ ಖಾನ್ಗೆ ಉಳಿಸಿಕೊಟ್ಟಂತ ಅಪ್ರತಿಮ ದಂಡನಾಯಕ ಯಾರು ಅಂತ ಕೇಳಿದ್ರೆ ಅವನೇ ತಾಜುಲ್ ಮುಲ್ಕ್. ನೆನ್ಪಿಟ್ಕೊಳ್ಳಿ, ಇವನ ಸಹಾಯದಿಂದಾಗಿನೇ ಖಿಜರ್ ಖಾನ್ ದೆಹಲಿಯನ್ನ ತನ್ನ ಅಂತರಾಳಕ್ಕೆ ತೆಗೆದುಕೊಳ್ತಾನೆ. ಆ ನಂತರ ಆತ ಬಂಗಾಳ, ಡೆಕ್ಕನ್, ಗುಜರಾತ್, ಜೌನ್ಪುರ, ಕಾಮ್ದೇಶ್, ಮಾಲ್ವಾ ಕೂಡ ಹೊಂದಿದ್ದ. ಸಾವಿರದ ನಾನೂರ ಇಪ್ಪತ್ತೊಂದರಲ್ಲಿ ಆತ ಮರಣ ಹೊಂದಿದ. ಹಂಗಾಗಿ ಇವನ್ ವಿಚಾರದಲ್ಲಿ ಅಷ್ಟನ್ನ ತಿಳ್ಕೋಬಹುದು. ನೆಕ್ಸ್ಟ್ ನೋಡಿ, ವೆರಿ ಇಂಟ್ರೆಸ್ಟಿಂಗ್ ಬರೋದು ನಮ್ಗೆ ಮುಬಾರಕ್ ಶಾನ ಕಾಲದಲ್ಲಿ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ ಮುಬಾರಕ್ ಶಾ ವೆರಿ ಇಂಪಾರ್ಟೆಂಟ್ ಆಗ್ತಾನೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಇವನು ಖಿಜರ್ ಖಾನ್ನ ಮಗ ಅದಲ್ಲ, ದೆಹಲಿಯ ಆಸ್ಥಾನದಲ್ಲಿ ಮೊದಲ ಬಾರಿಗೆ, ನೆನ್ಪಿಟ್ಕೊಳ್ಳಿ, ಅಲಾವುದ್ದೀನ್ ಖಿಲ್ಜಿಯ ನಂತರ ಮೊದಲ ಬಾರಿಗೆ ಹಿಂದೂ ಶ್ರೀಮಂತರನ್ನ, ಕುಲೀನರನ್ನ ನೇಮಿಸಿದ ಮೊದಲ ಸುಲ್ತಾನ್ ಅಂತ ಪ್ರಶ್ನೆ ಕೇಳಿದ್ದಾರೆ. ಇದು ಆಲ್ರೆಡಿ ನಿಮ್ಗೆ ಎಸ್ ಎಸ್ ಸಿ ನಲ್ಲಿ ಬಂದಿರೋ ಪ್ರಶ್ನೆ. ಮುಬಾರಕ್ ಶಾನ ಆಡಳಿತದಲ್ಲೇ ಹಿಂದೂ ಶ್ರೀಮಂತರನ್ನು ಕೂಡ ತನ್ನ ಆಸ್ಥಾನದಲ್ಲಿ ಸೇರಿಸಿಕೊಂಡಂತ ಮೊದಲ ಆಡಳಿತಗಾರ ಯಾರು ಅಂತ ಕೇಳ್ತಾರೆ, ಅವನೇ ಮುಬಾರಕ್ ಶಾ. ಇನ್ನೊಂದು ವೆರಿ ಸ್ಟ್ಯಾಂಡರ್ಡ್ ಒಂದು, ಯಮುನಾ ನದಿಯ ದಂಡೆಯ ಮೇಲೆ, ನೆನ್ಪಿಟ್ಕೊಳ್ಳಿ, ಯಮುನಾ ಅಲ್ಲ ಜಮುನಾ, ಜಮುನಾ ನದಿಯ ದಂಡೆಯ ದಡದಲ್ಲಿ ಮುಬಾರಕಾಬಾದ್ ನಗರ ನಿರ್ಮಾಣ ಮಾಡಿದವನು ಯಾರು ಅಂತ ಕೇಳಿದ್ದಾರೆ. ಈ ಮುಬಾರಕಾಬಾದ್ ನಗರ ನಿರ್ಮಾಣ ಮಾಡಿದ್ದು ಸಿ ಜಿ ಎಲ್ ಅಲ್ಲಿ ಬಂದಿರೋ ಪ್ರಶ್ನೆ ಇದು. ಮುಬಾರಕಾಬಾದ್ ನಗರವನ್ನ ನಿರ್ಮಿಸಿದವನೇ ಮುಬಾರಕ್ ಶಾ, ಖಿಜರ್ ಖಾನ್ನ ಮಗ. ನೆಕ್ಸ್ಟ್ ಈತನ ದಂಡಯಾತ್ರೆಗಳು ಅಂತ ಬಂದ್ರೆ ದೋಆ ಪ್ರದೇಶಗಳನ್ನ, ಅಂದ್ರೆ ಸಿಂಧೂ ನದಿ ಮತ್ತು ಗಂಗಾ ನದಿ ತಟದ ಅಷ್ಟೂ ಪ್ರದೇಶಗಳು ಮತ್ತೆ ನರ್ಮದಾ ನದಿಯ ತಟದ ಪ್ರದೇಶಗಳು ಇಷ್ಟನ್ನು ಕೂಡ ಆತ ವಶಪಡಿಸಿಕೊಂಡಿದ್ದ. ಬರ ನರ್ಮದಾ ನದಿ ತಟದಿಂದ ಇದಿಷ್ಟು ಹಿಡಿದ್ಬಿಟ್ಟು ಇಷ್ಟು ಭಾಗವನ್ನ ವಶಪಡಿಸಿಕೊಂಡ ಅನ್ನುವ ಕಾರಣಕ್ಕಾಗಿನೇ ಇವನ್ಗೆ ಹೇಳ್ತಾರೆ. ಮತ್ತೆ ರೋಹಿಲ್ ಖಂಡದ ದಾಳಿ ಅಂತ ಓದ್ತೀರಾ, ದೆಹಲಿಯ ದಕ್ಷಿಣ ಭಾಗ, ಈ ಮಧ್ಯಪ್ರದೇಶ ಈ ಭಾಗವನ್ನೇ ರೋಹಿಲ್ ಖಂಡ ಅಂತ ಕರಿತಾ ಇದ್ರು. ಉತ್ತರ ಪ್ರದೇಶದ ದಕ್ಷಿಣ, ಮಧ್ಯಪ್ರದೇಶದ ಉತ್ತರ ಭಾಗ ಅಂತ ರೋಹಿಲ್ ಖಂಡವನ್ನು ಕೂಡ ಆತ ಗೆದ್ದಿದ್ದ. ಆದ್ರೆ ಇವನ ಆಡಳಿತದ ಮುಖ್ಯ ದಂಡನಾಯಕ ಅಂದ್ರೆ ನಸ್ರತ್ ಖಾನ್, ನೆನ್ಪಿಟ್ಕೊಳ್ಳಿ. ಇವನ ನಾಯಕತ್ವದಲ್ಲೇ ಇಲ್ಲಿನ ಸ್ಥಳೀಯ ಖೋಖಾರರನ್ನ ಆತ ಸೋಲಿಸಿದ್ದ ಅನ್ನೋದು ಕೂಡ ಬರ್ತದೆ. ಖೋಖಾರರು ಸಿಂಧ್ ಪ್ರಾಂತ್ಯದ ಒಂದು ಕಳ್ಳರ ಗ್ಯಾಂಗ್ ಅದು. ನೆಕ್ಸ್ಟ್ ಲುಧಿಯಾನ ಮತ್ತೆ ಜಲಂಧರ್ ದಂಗೆಗಳನ್ನ ನಿಯಂತ್ರಣ ಮಾಡ್ದ. ಆದ್ರೆ ವೆರಿ ಇಂಪಾರ್ಟೆಂಟ್, ಮೇವಾತಿಗಳನ್ನ ಕಂಪ್ಲೀಟ್ ಆಗಿ ಸೋಲಿಸಿದವನ್ ಯಾರು ಅಂತ ಕೇಳ್ತಾರೆ. ಮೇವಾತಿಗಳನ್ನ ಕಂಪ್ಲೀಟ್ ಆಗಿ ಸೋಲಿಸಿದವನೇ ಜಲಾಲ್ ಖಾನ್ ಅಂತ ಬರ್ತಾನೆ. ಈ ಜಲಾಲ್ ಖಾನ್ ನೇತೃತ್ವದ ಸೇನೆ ಮೇವಾತಿಗಳನ್ನ ಸೋಲಿಸಿತ್ತು. ನೆಕ್ಸ್ಟ್ ಇವ್ರ ಕಾಲದ ಪ್ರಮುಖ ಸಾಹಿತ್ಯದ ವಿಚಾರಗಳನ್ನು ನೀವು ನೋಡೋದಾದ್ರೆ, ಸಾಹಿತ್ಯದಲ್ಲಿ ಬಹಳ ಪ್ರಮುಖವಾಗಿ ನಾವು ನೋಡ್ತಕ್ಕಂಥದ್ದು ಯಾಹ್ಯಾ ಖಾನ್ ಸರ್ಹಿಂದ್. ಈಗ ನಾನು ನಿಮ್ಗೆ ಹೇಳ್ದೆ, ಇದು ಕೂಡ ಅಷ್ಟೇನೆ. ಈ ಯಾಹ್ಯಾ ಖಾನ್ ಸರ್ಹಿಂದ್ ನಮ್ಗೆ ಸೈಯದ್ ಸಂತತಿಯ ಪೂರ್ಣ ವಿವರಗಳು ಸಿಗೋದು. ತಾರೀಖ್ ಇ ಮುಬಾರಕ್ ಶಾಹಿ ಅನ್ನುವ ಕೃತಿ ನಮ್ಗೆ ಇವನ ಕಾಲದಲ್ಲೇ, ಮುಬಾರಕ್ ಶಾನ ಕಾಲದಲ್ಲೇ ರಚನೆ ಆಗಿತ್ತು. ಇದು ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಸ್ಟಾರ್ ಅಲ್ಲಿ. ನೆಕ್ಸ್ಟ್ ಬರುವ ಸುಪ್ರಸಿದ್ಧ ಆಡಳಿತಗಾರ ಯಾರು ಅಂತ ನೀವು ನೋಡೋದಾದ್ರೆ ಅವನೇ ಮೊಹಮ್ಮದ್ ಶಾ. ಓಕೆ, ಖಿಜರ್ ಖಾನ್ ಆದ್ಮೇಲೆ ಮುಬಾರಕ್ ಶಾ, ಮುಬಾರಕ್ ಶಾ ಆದ್ಮೇಲೆ ಮೊಹಮ್ಮದ್ ಶಾ, ಖಿಜರ್ ಖಾನ್ನ ಮೊಮ್ಮಗ. ಇವನ್ನ ಯಾಕೆ ಓದಬೇಕು ಸರ್ ಅಂತ ನೀವು ನೋಡೋದಾದ್ರೆ ವೆರಿ ಇಂಪಾರ್ಟೆಂಟ್ ಈ ಎರಡು ಪಾಯಿಂಟ್ಗಳನ್ನ ಮಾತ್ರ ನೀವು ನೋಡ್ಬೇಕಾಗತ್ತೆ. ಒಂದು, ಮೊಹಮ್ಮದ್ ಶಾ ಒಬ್ಬ ಅದಕ್ಷ ದೊರೆಯಾಗಿದ್ರೂ ಕೂಡ ಸೈಯದ್ ಸಂತತಿಯನ್ನ ಸುಸ್ಥಿರವಾಗಿ ಆಡಳಿತ ನೀಡಿತು. ಹೇಗೆ ಅನ್ನೋದಾದ್ರೆ ಸರ್ವರ್ ಉಲ್ ಮುಲ್ಕ್ ಅನ್ನ ಅಧಿಕಾರ ಅಂತ ಕರಿತೀವಿ. ಈ ಸರ್ವರ್ ಮುಲ್ಕ್ನ ಅಧಿಕಾರದಲ್ಲೇ ಬಹಲೂಲ್ ಲೋಧಿ ಪ್ರವರ್ಧಮಾನಕ್ಕೆ ಬರೋದು. ಸೇನಾಡಳಿತದಿಂದ ಕಂದಾಯದ ವ್ಯವಸ್ಥೆಗೆ ಮತ್ತು ಮುಖ್ಯ ಆಡಳಿತಗಾರನಾಗಿ ಈ ಸರ್ವರ್ ಉಲ್ ಮುಲ್ಕ್ ಬಹಲಲ್ ಲೂದಿಯನ್ನ ತಗೊಂಬಂದ. ಬಹಲಲ್ ಲೂದಿಯನ್ನ ತಗೊಂಬಂದಿದ್ರಿಂದಾಗಿ ಇವನ ಸಹಾಯದಿಂದನೇ ಬಿಟ್ಟು ಹೋಗಿದ್ದಂತ ಈ ಮಾಳ್ವಾ ಪ್ರದೇಶಗಳು ಪುನಃ ಸೈಯದ್ ಸಂತತಿಗೆ ದೊರಕಿತ್ತು. ಹಂಗಾಗಿ ಎರಡು ಪಾಯಿಂಟ್ಗಳು ವೆರಿ ಇಂಪಾರ್ಟೆಂಟ್. ಒಬ್ಬ ಪ್ರಧಾನಿ ಸರ್ವರ್ ಉಲ್ ಮುಲ್ಕ್ನ ಅಧಿಕಾರ, ಇನ್ನೊಂದು ಬಹಲಲ್ ಲೋಧಿ ಯಾವಾಗ ದೆಹಲಿಯ ಸ್ವಾಧೀನಕ್ಕೆ ಬಂದ ಅಂತಂದ್ರೆ ಅದು ಮೊಹಮ್ಮದ್ ಶಾನ ಕಾಲದಲ್ಲಿ. ಇದಾದ್ಮೇಲೆ ಕೊನೆಯ ದೊರೆಯಾಗಿ ಬಂದವನೇ ಅಲಾವುದ್ದೀನ್ ಆಲಂ ಶಾ ಬರ್ತಾನೆ. ಈ ಅಲಾವುದ್ದೀನ್ ಆಲಂ ಶಾ ಮತ್ತೆ ಮೊಹಮ್ಮದ್ ಶಾ ಇವರೆಲ್ಲ ಅಧಿಕಾರ ಮಾಡ ಹೋದ್ಮೇಲೆ ಇವರ ಅದಕ್ಷತನದಿಂದಾಗಿನೇ ಬಹಲಲ್ ಲೋಧಿ ಪ್ರವರ್ಧಮಾನಕ್ಕೆ ಬಂದು ಇವರ ವಂಶವನ್ನ ಕೊನೆಗೊಳಿಸ್ಬಿಟ್ಟು ಅಲ್ಲಿಯ ಸೈಯದ್ ಸಂತತಿಯನ್ನ ಸ್ಥಾಪನೆ ಮಾಡ್ತಾನೆ. ಹಂಗಾಗಿ ಅಲಾವುದ್ದೀನ್ ಆಲಂ ಶಾ ಇಲ್ಲಿ ಕೊನೆಯ ದೊರೆ. ಮತ್ ನೀವು ಸೈಯದ್ ಸಂತತಿ ಯಾಕೆ ಓದಬೇಕು ಅಷ್ಟು ಇಂಪಾರ್ಟೆಂಟ್ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಈ ಸೂಫಿ ಕಾವ್ಯಗಳ ವಿಚಾರದಲ್ಲಿ. ಸೈಯದ್ ಸಂತತಿಯ ಕೊಡುಗೆ ಏನು ಅಂತ ನೀವು ನೋಡೋದಾದ್ರೆ ಭಾರತದಲ್ಲಿ ಸೈಯದ್ ಕಾಲ ಸೂಫಿ ಕಾವ್ಯದ ಪ್ರವರ್ಧಮಾನ ಅಂತ ಕರೀತಾರೆ. ದೆಹಲಿ ಸುಲ್ತಾನರ ಯಾರ ಕಾಲವನ್ನ ಸೂಫಿ ಕಾವ್ಯದ ಅತ್ಯುನ್ನತ ಒಂದು ಪ್ರವರ್ಧಮಾನ ಯುಗ ಅಂತೇಳಿ ಹೇಳೋದಾದ್ರೆ ಅದು ಸೈಯದ್ ಸಂತತಿಗಳ ಕಾಲ. ನೆನ್ಪಿಟ್ಕೊಳ್ಳಿ, ಇಂಥ ಬ್ಯೂಟಿಫುಲ್ ಪ್ರಶ್ನೆಗಳನ್ನು ನಿಮಗೆ ಬೇಕು ಅಂತಂದ್ರೆ ಯೂಟ್ಯೂಬಲ್ಲಿ ಹೇಳೋದು ರಮೇಶ್ ಸರ್ ಒಬ್ರೆ. ಸುಮ್ಮನೆ ನೀವು ಅವರು ಇವರು ಎಲ್ಲದನ್ನು ನೋಡ್ಬೇಡಿ, ಇಂಟ್ರೆಸ್ಟ್ ಆಗಿ ನೋಡಿ. ಓಕೆ, ದೊಡ್ಡ ಮಟ್ಟದ ಡಿಜಿಟಲ್ ಅವಶ್ಯಕತೆ ಇಲ್ಲ, ನಮಗೆ ತಿಳ್ಕೊಳ್ಬೇಕಾಗಿರೋದು ಜ್ಞಾನ ಮಾತ್ರ. ಕೇಳ್ತೀರಾ, ಒಬ್ರು ಶೇರ್ ಮಾಡೋದಿಲ್ಲ, ಫ್ರೆಂಡ್ಸಿಗೆ ತಿಳಿಸೋದಿಲ್ಲ, ಒಂದ್ ಒಳ್ಳೆ ಲೈಕ್ ಕೂಡ ಹಾಕಲ್ಲ, ಅದೇ ಬೇಜಾರು. ಇರ್ಲಿ, ತೊಂದರೆ ಇಲ್ಲ, ಮಕ್ಕಳಲ್ವಾ, ನಾವಿರ್ತೀವಿ. ನೆಕ್ಸ್ಟ್, ಸೂಫಿ ಸಂತರು ಕವಿಗಳ ಆಧ್ಯಾತ್ಮಿಕ ಮತ್ತು ನೌತಿಕ ನೈತಿಕ ಮೌಲ್ಯಗಳನ್ನು ಉತ್ತೇಜಿಸುವ ಪರ್ಷಿಯನ್ ಮತ್ತು ಪ್ರಾದೇಶಿಕ ಭಾಷೆಗಳಲ್ಲಿ ಅತೀಂದ್ರಿಯ ಮತ್ತು ಭಕ್ತಿ ಪದ್ಯಗಳನ್ನ ರಚನೆಯಾಗಿದ್ದು ಈ ಸೂಫಿಗಳ ಕಾಲದಲ್ಲಿ, ಅದು ಕೂಡ ಸೈಯದ್ ವಂಶದ ಕಾಲದಲ್ಲಿ ಅನ್ನೋದೇ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮ್ಯಾಟ್ರು. ನೆಕ್ಸ್ಟ್ ಬರೋಣ ಲೋಧಿ ಸಂತತಿ. ಬಹಳ ಚೆನ್ನಾಗಿ ತಿಳ್ಕೋಬೇಕಾಗಿರೋದು ಇದನ್ನೇ. ಲೋಧಿ ಸಂತತಿಯ ಸ್ಥಾಪಕ ಬಹಲೂಲ್ ಲೋಧಿ, ನೆನ್ಪಿಟ್ಕೊಳ್ಳಿ. ಇವನೊಬ್ಬ ಉತ್ತಮ ಸೇನಾನಿ ಮತ್ತೆ ಬಹಳ ಉದಾರ ದೊರೆ. ದೆಹಲಿ ಸುಲ್ತಾನರಲ್ಲೇ ಬಲ್ಬನ್ಗಿಂತ ಮುಂಚೆ ಇದ್ನ ನಾಸಿರುದ್ದೀನ್ ಮೊಹಮ್ಮದ್, ಅವನು ಬಿಟ್ಟುಬಿಟ್ರೆ ಬಹಲೂಲ್ ಲೋಧಿ ದೆಹಲಿ ಸುಲ್ತಾನರಲ್ಲೇ ಅತ್ಯಂತ ಉದಾರ ದೊರೆ ಅಂತೇಳಿ ಹೆಸರುವಾಸಿಯಾದವನು. ದೆಹಲಿ ಆಕ್ರಮಣ ಇವನ ಕಾಲದಲ್ಲೇ ಆಗಿತ್ತು. ಮಂತ್ರಿ ಹಮೀದ್ ಖಾನ್ ಸಹಾಯದಿಂದ ದೆಹಲಿಯನ್ನ ವಶಪಡಿಸ್ಕೊಳ್ತಾನೆ. ಆಮೇಲೆ ಶುರುವಾಗುತ್ತೆ ಮೇವಾಡದ ಮೇಲೆ ದಾಳಿ. ರಾಣಾ ಪ್ರತಾಪ್ನನ್ನ ಕೂಡ ಸೋಲಿಸಿದ್ದು ಇವನೇ ಕಾಲದಲ್ಲಿ. ಮತ್ತೆ ಅಕ್ಬರ್ ಕಾಲದಲ್ಲಿ ಬರೋ ಮೇವಾಡದ ರಾಣಾ ಪ್ರತಾಪ್ ಅಲ್ಲ ಇವನು, ಇವನು ಬೇರೆ. ನೆಕ್ಸ್ಟ್ ಗ್ವಾಲಿಯರ್, ಸಂತಾಲ್, ಸಖೀತ್, ಮೇವಾತ್ ಮತ್ತೆ ಬಹಲೂಲ್ ಲೋಧಿ ಇವುಗಳನ್ನು ವಶಪಡಿಸ್ಕೊಂಡ. ಸಾವಿರದ ನಾನೂರ ಎಂಬತ್ತೊಂಬತ್ತರಲ್ಲಿ ಈತ ಮರಣ ಹೊಂದಿದ. ಸೊ ಇಲ್ಲಿ ನೆನ್ಪಿಟ್ಕೊಳ್ಬೇಕಾಗಿರೋದೇನೋ, ಬಹಳ ಉದಾರ ದೊರೆ, ಇದು ಒಂದು ಪಾಯಿಂಟ್. ಹಮೀದ್ ಖಾನ್ ಶ್ರೇಷ್ಠ ದಂಡನಾಯಕ, ಇವೆರಡು ಕೂಡ ನೀವು ಇವನ್ ಕಾಲಕ್ಕೆ ನೆನಪಿಟ್ಕೊಳ್ಳಿ.
ವೆರಿ ಇಂಟ್ರೆಸ್ಟಿಂಗ್ ನೆನ್ಪಿಟ್ಕೊಳ್ಬೇಕಾಗಿರೋದು ಇವನನ್ನೇ, ಸಿಕಂದರ್ ಲೋಧಿಯನ್ನ. ಸಿಕಂದರ್ ಲೋಧಿ, ಇವನ ಬಿರುದೆ ಸಿಕಂದರ್ ಶಾ ಅನ್ನೋದು ಇವನ ಬಿರುದು. ಆ ಬಿರು ಬಿರು ಒಂದು ಬಿರುದಿನ ಆಧಾರದ ಮೇಲೆ ಈತ ಅಧಿಕಾರಕ್ಕೆ ಬರ್ತಾನೆ. ಬಿಹಾರ್ ಮತ್ತು ಬಂಗಾಳ ಮತ್ತು ಚಾಂದೇರಿಗಳನ್ನ ಗೆದ್ದದ್ದು ಇವನ ಕಾಲದ ಶ್ರೇಷ್ಠ ಹೋರಾಟ. ನೋಡಿ, ಈ ಭಾಗನೂ ಗೆಲ್ತಾನೆ, ಚಾಂದೇರಿಯ ಈ ಭಾಗಗಳನ್ನು ಕೂಡ ಗೆಲ್ತಾನೆ. ಹಾಗಾಗಿ ಬಹಳ ಅತ್ಯುತ್ತಮವಾಗಿ. ಆದ್ರೆ ಇವನಿಗೆ ವೆರಿ ಇಂಪಾರ್ಟೆಂಟ್ ನಾವು ಇವನ್ ನೆನ್ಪಿಟ್ಕೊಳ್ಬೇಕಾಗಿರೋದು ಈ ಪಾಲಿಸಿಗಳಿಂದ. ಹಿಂದೂ ವಿರೋಧಿ ನೀತಿಗಳು ಏನಿಲ್ಲಿ ಬೆಳ್ಕೊಂಡು ಬರ್ತಾ ಇತ್ತು, ಇವನು ಕೂಡ ಹಿಂದೂಗಳ ಮೇಲೆ ಕಠಿಣ ನಿರ್ಬಂಧಗಳನ್ನ ಹೇರೋದಕ್ಕೆ ಶುರು ಮಾಡಿದ್ರ. ಅಲಾವುದ್ದೀನ್ ಖಿಲ್ಜಿ ಕಾಲದಿಂದ ಮತ್ತು ಬಲ್ಬನ್ ಕಾಲದಿಂದಲೇ ನಮ್ಮಲ್ಲಿ ಈ ದೆಹಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ತುಂಬಾ ಹಿಂಸೆಯುತವಾದಂಥ ಕಾಲ. ಅಂತ ಕಾಲ ಇವನ ಆಳ್ವಿಕೆಯಲ್ಲೂ ಮುಂದುವರಿತು. ಹಾಗಾಗಿನೇ ಇವನ ಆಳ್ವಿಕೆಯಲ್ಲಿ ಲಜಹತಿ ಸಿಕಂದರ್ ಶಾಹಿ ನೆನ್ಪಿಟ್ಕೊಳ್ಳಿ, ಇದು ಆಲ್ರೆಡಿ ನಮ್ಮಲ್ಲಿ ಸಿ ಜಿ ಎಲ್ ಅಲ್ಲಿ ಕೇಳಿರೋ ಪ್ರಶ್ನೆ. ಲಜಹತಿ ಸಿಕಂದರ್ ಶಾಹಿ ಅಂತಕ್ಕಂಥ ಸಂಗೀತ ಹೆಸರುಗಳ ಕೃತಿಯನ್ನ ರಚಿಸಲಾಯಿತು ಇವನ್ ಕಾಲದಲ್ಲೇ. ಸಂಗೀತ ಕೃತಿಗಳ ರಚನೆಕಾರರು ಬಹಳಷ್ಟು ಕಾವ್ಯಗಳಿದಾವೆ ಅದರಲ್ಲಿ, ಆದ್ರೆ ಅವೆಲ್ಲಕ್ಕೂ ಒಂದು ಟೈಟ್ಲ್ ಇದೆ, ಲಜಹತಿ ಸಿಕಂದರ್ ಶಾಹಿ ಅನ್ನುವಂಥ ಪದ್ಯದ ಆಧಾರದ ಮೇಲೆ. ಓಕೆ, ಆದ್ರೆ ಅವಳ ರಚನೆಕಾರರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ, ಯಾಕಂದ್ರೆ ಬಹಳ ಜನ ಇವುಗಳಲ್ಲಿ ಸೇರ್ಪಡೆ ಮಾಡಿರ್ತಕ್ಕಂಥದ್ದು ಇದೆ. ಹಾಗಾಗಿ ಪುಸ್ತಕದ ಹೆಸರು ಮಾತ್ರ ಹೇಳ್ತಾರೆ, ಲಜಹತಿ ಸಿಕಂದರ್ ಶಾಹಿ ಸಂಗೀತ ಕೃತಿ ಇದು. ಓಕೆ, ಮತ್ತು ಇವನ ಕಾಲದ ಭಾರತದ ಹೊಸ ಸಂಗೀತ ಶೈಲಿಯೊಂದು ಅದಕ್ಕೆ ಪ್ರವರ್ಧಮಾನಕ್ಕೆ ಬಂತು, ಗುಲ್ರಾಕಿ ಅಂತ. ಈ ಗುಲ್ರಾಕಿ ಅಂತಕ್ಕಂಥ ಪರ್ಷಿಯನ್ ಪದ್ಯಗಳು ರಚನೆಯಾಗಿದ್ದು ಕೂಡ ಸಿಕಂದರ್ ಲೋಧಿಯ ಕಾಲದಲ್ಲೇ. ಮತ್ತೆ ಸಿಕಂದರ್ ಲೋಧಿಯನ್ನ ನೆನ್ಪಿಟ್ಕೊಳ್ಬೇಕಾಗಿರೋದು ಸಾವಿರದ ಐನೂರ ನಾಲ್ಕರಲ್ಲಿ ಯಮುನಾ ನದಿಯ ದಡದ ಮೇಲೆ ಆಗ್ರಾ ಅನ್ನುವ ನಗರವನ್ನ ಈತ ಸ್ಥಾಪನೆ ಮಾಡಿದ. ಏನ್ ದೊಡ್ಡ ದುಡಿಮೆ ಮಾಡಿ ಇವನೇನ್ ಸ್ಥಾಪನೆ ಮಾಡಿರ್ಲಿಲ್ಲ, ಮಥುರಾ ಶ್ರೀಕೃಷ್ಣ ದೇವಾಲಯವನ್ನ ಲೂಟಿ ಮಾಡಿದ್ದ. ಕಂಪ್ಲೀಟ್ ಆಗಿ ಅದನ್ನ ದೋಚ್ಬಿಟ್ಟು ಅದರಲ್ಲಿರೋ ಸಂಪತ್ತುಗಳನ್ನೆಲ್ಲ ತಗೊಂಡು ಬಂದು ಈತ ರಚನೆ ಮಾಡಿದ್ದೆ ಆಗ್ರಾ ನಗರ. ಹಂಗಾಗಿ ಹಿಂದೂಗಳ ಮೇಲಿನ ಕಠಿಣ ನಿರ್ಬಂಧಗಳು ಇವನ ಕಾಲದಲ್ಲೂ ಮುಂದುವರೆದಿತ್ತು. ಮತ್ತೆ ಹಾಗಾಗಿನೇ ಮಥುರಾ ದೇವಾಲಯದ ಲೂಟಿ ಮತ್ತೆ ಅದನ್ನು ಒಡೆದಾಕಿದ್ದು ಕೂಡ ಇದೇ ಸಿಕಂದರ್ ಲೋಧಿ. ಹಂಗಾಗಿ ಸಿಕಂದರ್ ಲೋಧಿಯನ್ನ ಪರೀಕ್ಷಾ ದೃಷ್ಟಿಯಿಂದ ಈ ಅಂಶಗಳು ನಿಮ್ಗೆ ನೆನಪಿರಬೇಕು. ಮತ್ತು ವೆರಿ ಇಂಪಾರ್ಟೆಂಟ್ ಅಂತಂದ್ರೆ ಸಿಕಂದರಿ ಗಜ ಅನ್ನುವಂತ ಒಂದು ಅಳತೆ ಕೋಲನ್ನ ತಂದ್ಬಿಟ್ಟು ಭೂಮಿಯನ್ನ ಅಳತೆ ಮಾಡಿ ಆ ಮುಖಾಂತರವಾಗಿ ಕಂದಾಯವನ್ನ ಆತ ಜಾರಿಗೆ ತಂದಿದ್ರ. ಸೊ ಇಲ್ಲಿಂದನೇ ಶುರುವಾಗಿದ್ದು ಗಜ ಅಳತೆಗಳು. ಹಂಗಾಗಿ ಸಿಕಂದರಿ ಗಜ ಇಲ್ಲಿಂದ ಬಂತು. ಮುಂದೆ ಪರ್ಫೆಕ್ಟ್ ಆಗಿ ಮುಗ್ದಿದ್ದು ಅಕ್ಬರ್ನ ಕಾಲಕ್ಕೆ. ಇನ್ನು ಆ ಇವನ್ ಕಾಲದಿಂದನೇ ಶುರುವಾಗಿದ್ದು ಹೊಸ ಲೆಕ್ಕ ಪರಿಶೋಧನಾ ವ್ಯವಸ್ಥೆ. ಏನ್ ನಮ್ಮಲ್ಲಿ ಈಗ ವ್ಯಾಟು, ವ್ಯಾಟ್ ನಂತರ ಜಿ ಎಸ್ ಟಿ ಏನ್ ಬಂತು, ಈ ತರದ ಒಂದು ಸಿಸ್ಟಮ್ ಅಲ್ಲಿ ಈ ಹಿಂದೆನೂ ಕೂಡ ಬಹಳ ಅಚ್ಚುಕಟ್ಟಾಗಿರ್ತಕ್ಕಂತಹ ಲೆಕ್ಕ ಪರಿಶೋಧನಾ ವ್ಯವಸ್ಥೆ ಮತ್ತು ಪ್ರತಿಯೊಬ್ಬರಿಗೂ ಕೂಡ ದಾಖಲೆಗಳನ್ನು ಕೊಡ್ತಕ್ಕಂಥದ್ದು ಇವನ್ ಕಾಲದಲ್ಲೇ ಶುರುವಾಯಿತು. ಹಂಗಾಗಿ ಸಿಕಂದರ್ ಲೋಧಿ ತುಂಬಾ ಇಂಪಾರ್ಟೆಂಟ್ ಆಗ್ತಾನೆ ಎಕ್ಸಾಮ್ ದೃಷ್ಟಿಯಿಂದ. Very important. ಮತ್ತೊಂದು ಬಹಳ ಸಾರಿ ಎಸ್ ಎಸ್ ಸಿ ನಲ್ಲಿ ಕೇಳಿರುವಂತ ಪ್ರಶ್ನೆ ಸ್ನೇಹಿತರ, ರಾಜೋನ್ಕಿ ಬವೋಲಿಯಾ ಅನ್ನುವಂಥ ಮೆಟ್ಟಿಲುಗಳ ಬಾವಿ. ರಾಜೋಂಕಿ ಬವಾಲಿಯಾ ಅನ್ನೋದು ಒಂದು ಸ್ವಿಮ್ಮಿಂಗ್ ಪೂಲ್. ಇದು ಮೆಟ್ಟಿಲುಗಳನ್ನು ಒಳಗೊಂಡಂತಹ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಅಂತ ಅತ್ಯುತ್ತಮವಾಗಿರ್ತಕ್ಕಂಥ ಸ್ವಿಮ್ಮಿಂಗ್ ಪೂಲ್ ಅನ್ನ ಆ ಸಾವಿರದ ಐನೂರ ಹದಿನಾರರಲ್ಲಿ ಸಿಕಂದರ್ ಲೋಧಿ ನಿರ್ಮಾಣ ಮಾಡಿದ್ದ. ಆ ಒಂದೇನು ದೆಹಲಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಗಾರ್ಡನ್ ಅನ್ನು ರಚನೆ ಮಾಡಿದ್ರು. ಅದರಲ್ಲಿ ರಾಜೋಂಕಿ ಬವೋಲಿಯಾ ಅನ್ನುವಂಥ ಮೆಟ್ಟಿಲು ಬಾವಿಯನ್ನು ಕೂಡ ನಿರ್ಮಾಣ ಮಾಡಿದ್ದ. ಇವನೊಬ್ಬ ಧರ್ಮಾಂಧ ಅಂತ ಹೇಳಲಾಗತ್ತೆ, ಮುಸ್ಲಿಂ ಸಾಂಪ್ರದಾಯಿಕದ ಆಡಳಿತಗಾರ ಅಂತ ಹೇಳುತ್ತೆ. ಹಿಂದೂಗಳ ಮೇಲೆ ಜಜಿಯಾ ತೆರಿಗೆಯನ್ನ ಪುನಃ ಹೇರಿದ್ ಇವನೇನೆ. ಹಂಗಾಗಿ ನಾಗರಕೋಟ ದೇವಾಲಯವನ್ನು ಕೂಡ ಕೆಡವಿದ. ಈಗ ಬಹಳ ಇಂಪಾರ್ಟೆಂಟ್ ಆಗತ್ತೆ ಇದು, ನಾಗರಕೋಟ ದೇವಾಲಯಗಳನ್ನು ಕೂಡ ಕೆಡವಿದ್ದು. ಇಲ್ಲಿಂದ ಸಿಕ್ಕ ಆದಾಯಗಳನ್ನೇ ಆತ ಆಗ್ರಾ ನಗರ ಕಟ್ಟೋದಕ್ಕೆ ಶುರು ಮಾಡ್ದ ಅಂತ. ಒಂದು ನಾಗರಕೋಟ ದೇವಾಲಯವನ್ನು ಕೆಡವಿದ್ದು ಇವನೇನೆ, ಅದಾದ್ಮೇಲೆ ಮಥುರಾ ದೇವಾಲಯವನ್ನು ಕೆಡವಿದ್ದು ಇವನೇನೆ. ಅದಾದ್ಮೇಲೆ ಈತ ಒಬ್ಬ ಸಿಕಂದರಿ ಗಜ ಅನ್ನೋ ಅಳತೆ ಕೋಲ್ ಬಂದಿದ್ದು ಇಲ್ಲೇನೆ, ಹೊಸ ಲೆಕ್ಕ ಪರಿಶೋಧನೆ ವ್ಯವಸ್ಥೆ ಬಂದದ್ದು ಕೂಡ ಇಲ್ಲೇನೆ, ರಾಜೋಂಕಿ ಬವಾಲಿಯ ಮೆಟ್ಟಿಲು ಬಾವಿ ಕೂಡ ಈ ಒಂದೇನೆ. ಇದಿಷ್ಟು ಕೂಡ ನೀವು ಸಿಕಂದರ್ ಲೋಧಿಯ ಹೆಸರಿನಲ್ಲಿ ಇವುಗಳನ್ನ ನೀವು ನೆನಪಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಬರೋಣ, ಇಬ್ರಾಹಿಂ ಲೋಧಿಯ ವಿಚಾರ. Ibrahim lodhi ಒಬ್ಬ ಹಠಮಾರಿ ಅಸಹಿಷ್ಣು ದೊರೆ ಅಂತ ಕರೀಲಾಗತ್ತೆ. ಇವನ ಬಗ್ಗೆ ಹೆಚ್ಚಿಗೆ ಏನು ಸಿಗಲ್ಲ, ತುಂಬಾ ಸ್ಟ್ರಿಕ್ಟ್ ಆದಂತ ಆಡಳಿತಗಳನ್ನ ನೀಡಿದ್ದ. ಹಂಗಾಗಿ ಇವನ ಕಾಲದಲ್ಲೇ ಇವನ ಸಹೋದರರು ದಂಗೆ ಎದ್ರು. ದೌಲತ್ ಖಾನ್ ಪಂಜಾಬ್ನ ರಾಜ್ಯಪಾಲ ಆಗಿದ್ದ. ಆದ್ರೆ Ibrahim lodhi ಪಂಜಾಬ್ನ ರಾಜ್ಯಪಾಲನಿಗೆ ಈ ಹಿಂದೆಯಿಂದನೂ ನೀವು ಸಲ್ಲಿಸ್ತಾ ಇಲ್ಲದೆ ಇರೋ ತೆರಿಗೆಯನ್ನ ಇವನ ಮೇಲೆ ಹೇಳಿದ್ದ. ನೇರವಾಗಿ ತೆರಿಗೆ ಕಟ್ಟುವ ಪದ್ಧತಿಗಳನ್ನು ಜಾರಿಗೆ ತರ್ತೀವಿ, ದೌಲತ್ ಖಾನ್ ಇದನ್ನು ಕೊಡಬೇಕು ಅಂತ. ಬಟ್ ಇವನು ತನ್ನ ವ್ಯವಸ್ಥೆಯನ್ನ ಈಗ ಕಡಿಮೆ ಮಟ್ಟಕ್ಕೆ ಹೋಗುತ್ತೆ ಅನ್ನೋ ಕಾರಣಕ್ಕಾಗಿ ಈತ ಇಬ್ರಾಹಿಂ ಲೋಧಿಯ ಈ ಅತ್ಯುತ್ತಮ ಆಡಳಿತಗಳನ್ನು ವಿರೋಧಿಸಕ್ಕೆ ಶುರು ಮಾಡ್ದ. ಯಾವುದೇ ಕಾರಣಕ್ಕೂ ಕೂಡ ಹಠಮಾರಿತನದ ದೊರೆಯಾಗಿದ್ದ Ibrahim lodhi ದೌಲತ್ ಖಾನ್ಗೆ ಹೇರಿದ್ದಂತ ಯಾವುದೇ ನಿಯಮಗಳನ್ನ ಈತ ಸಡಿಸ್ಲಿಲ್ಲ. ಯಾವಾಗ ಸಡಿಸ್ಲಿಲ್ಲ, ಈತನಿಗೆ ಇಬ್ರಾಹಿಂ ಲೋಧಿಯ ವಿರುದ್ಧ ಒಂದು ಮಂಗೋಲ್ ಬುಡಕಟ್ಟಿನ ಬಾಬರ್ನನ್ನ ಇನ್ವೈಟ್ ಮಾಡೋಕೆ ಇವನಿಗೊಂದು ಅವಕಾಶ ಸಿಕ್ತು. ಮುಂದೆ ಜಲಾಲ್ ಖಾನ್ ಕೂಡ ಬಂಡಾಯ ಎದ್ದ. ಹೀಗೆ ತನ್ನ ಸಹೋದರರು ದೌಲತ್ ಖಾನ್, ಜಲಾಲ್ ಖಾನ್, ಆಲಂ ಖಾನ್ ಈ ಮೂರು ಜನರ ಬಂಡಾಯಗಳ ಇಬ್ರಾಹಿಂ ಲೋಧಿಯನ್ನ ಒಂದು ಚಿಂತೆಗೀಡು ಮಾಡ್ತು. ಮುಂದೆ ಮೊಘಲ್ ದೊರೆಗಳು ಭಾರತದಲ್ಲಿ ಸ್ಥಾಪನೆ ಮಾಡೋದಕ್ಕೂ ಕೂಡ ಕಾರಣವಾಯಿತು. ನೆಕ್ಸ್ಟ್ ಬರೋಣ, ಲೋಧಿಗಳ ಕಾಲದ ವಾಸ್ತುಶೈಲಿ ಬಗ್ಗೆ. ಲೋಧಿಗಳ ಕಾಲದಲ್ಲಿ ಪ್ರವರ್ಧಮಾನಕ್ಕೆ ಬಂದದ್ದೇ ಪಠಾಣ್ ಶೈಲಿ ಅಂತ ಕರಿತೀವಿ. ಏನಿದು ಪಠಾಣ್ ಶೈಲಿಯ ವಾಸ್ತುಶಿಲ್ಪ? ನೆನಪಿಡ್ಕೊಳ್ಳಿ, ಭಾರತದಲ್ಲಿ ಇಂಡೋಸಾರ್ಸನಿಕ್ ಶೈಲಿ ನಡೀತಾ ಇತ್ತು. ಸೊ ಇವ್ರ ಕಾಲದಲ್ಲಿ ಮಧ್ಯ ಏಷ್ಯಾದಲ್ಲೂ ಮತ್ತು ಪರ್ಷಿಯಾದ ವಾಸ್ತುಶಿಲ್ಪದ ಪ್ರವಾಹಗಳು ಪ್ರಭಾವನೆ ಪೂರ್ವ ಅಸ್ತಿತ್ವದಲ್ಲಿದ್ದ ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪದ ಕೆಲವು ಅಂಶಗಳನ್ನ ಇದರಲ್ಲಿ ಸಂಯೋಜನೆ ಮಾಡ್ತು. ಯಾವಾಗ ಪರ್ಷಿಯಾದ ಅಂಶಗಳು ಮಧ್ಯ ಏಷ್ಯಾದ ವಾಸ್ತುಶಿಲ್ಪದ ಅಂಶಗಳನ್ನ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಸ್ವಲ್ಪ ಬೆರೆಸ್ಬಿಟ್ಟು ಪಠಾಣ್ ಶೈಲಿಯ ವಾಸ್ತುಶಿಲ್ಪ, ಅದನ್ನ ಲೋಧಿ ಶೈಲಿ ಅಂತಲೂ ಕೂಡ ಕರಿತೀವಿ, ಅದನ್ನ ಪ್ರವರ್ಧಮಾನಕ್ಕೆ ತಂದರು. ಇದು ಕಲ್ಲು ಮತ್ತು ಇಟ್ಟಿಗೆ ಅಂತ ಗಟ್ಟಿಮುಟ್ಟಾದ ವಸ್ತುಗಳ ಬಳಕೆಯೊಂದಿಗೆ ಮತ್ತು ಸರಳವಾಗಿರ್ತಕ್ಕಂಥ ಕಟ್ಟುವ ವಿಧಾನಗಳನ್ನ ಈ ಕಾಲದಲ್ಲಿ ಇಂಪ್ಲಿಮೆಂಟ್ ಆಯ್ತು ಅಂತ. ದೆಹಲಿ ಸುಲ್ತಾನರ ಕಲೆ ವಾಸ್ತುಶಿಲ್ಪ ಕಂಪ್ಲೀಟ್ ಆಗಿ ಒಂದು ಎಪಿಸೋಡ್ ಮಾಡ್ಕೊಡ್ತೀನಿ. ನೀವು ಎಷ್ಟು ಜನರು ಬೇಕು ಅನ್ನೋದನ್ನ ಎಸ್ ಅಂತೇಳಿ ನನಗೆ ಕಮೆಂಟ್ ಮಾಡಿದ್ರೆ ಮಾತ್ರ, ಮಿನಿಮಮ್ ಒಂದು ಹಂಡ್ರೆಡ್ ಮೆಂಬರ್ಸ್ ಅವರು ಎಸ್ ಅಂತ ಮಾಡಿದ್ರೆ ದೆಹಲಿ ಸುಲ್ತಾನರ ಕಂಪ್ಲೀಟ್ ಕಲೆ ಮತ್ತು ವಾಸ್ತುಶಿಲ್ಪದ ವಿಡಿಯೋಗಳನ್ನ ಚಿತ್ರದ ಮುಖಾಂತರ ನಿಮಗೆ ಅದನ್ನ ಮಾಡಿ ಕೊಡ್ತೀನಿ. ಸೊ ನೆಕ್ಸ್ಟ್ ಬಂದ್ರೆ ದೆಹಲಿಯಲ್ಲಿ ಇವರ ಪಠಾಣ್ ಶೈಲಿಯ ಒಂದು ವಾಸ್ತುಶಿಲ್ಪಕ್ಕೆ ಉದಾಹರಣೆ ಇದೆ. ದೆಹಲಿಯಲ್ಲಿ ಸಿಕಂದರ್ ಲೋಧಿಯ ಸಮಾಧಿ ಇದೆ, ಪಾಣಿಪತ್ನಲ್ಲಿ Ibrahim lodhi ಯ ಸಮಾಧಿಗಳಿವೆ. ಈ ಎರಡೂ ಸಮಾಧಿಗಳು ಕೂಡ ಇವರ ಪಠಾಣ್ ಶೈಲಿಯ ವಾಸ್ತುಶಿಲ್ಪದ ಗಮನಾರ್ಹ ಉದಾಹರಣೆಗಳು. ನೋಡಿ, ಇಂಥ ಪ್ರಶ್ನೆಗಳು ನಿಮ್ಮನ್ನ ಎಕ್ಸಾಮ್ಸ್ ಅಲ್ಲಿ ಕಕ್ಕಾಬಿಕ್ಕಿ ಮಾಡ್ತವೆ. ಸೊ ಈ ರೀತಿಯಾಗಿ ಅಧಿಕಾರ ಮಾಡಿದಂತ Ibrahim lodhi ನಿಮಗೆಲ್ಲ ಗೊತ್ತಿದೆ, ಸಾವಿರದ ಐದುನೂರ ಇಪ್ಪತ್ತ ಆರರಲ್ಲಿ ಮೊದಲನೇ ಪಾಣಿಪತ್ ಕದನ ಏನ್ ನಡೀತೋ ಈ ಪಾಣಿಪತ್ ಕದನದಲ್ಲಿ ಓಕೆ ಬಾಬರ್ ಇಬ್ರಾಹಿಂ ಲೋಧಿಯನ್ನ ಸೋಲ್ಸೋದ್ರ ಮುಖಾಂತರವಾಗಿ ಈ ಒಂದು ಇತಿ ಈ ಲೋಧಿಗಳ ರಾಜವಂಶ ಆಡಳಿತವನ್ನ ಕೊನೆಗೊಳಿಸಿದ. ಭಾರತದಲ್ಲಿ ಬಾಬರ್ ಯಶಸ್ವಿಯಾಗಿ ಮೊಘಲ್ ಸಂತತಿಯನ್ನ ಆತ ಸ್ಥಾಪನೆ ಮಾಡ್ದ ಅಂತ ಹೇಳ್ಬೋದು. ಅದ್ಭುತವಾಗಿದ್ದ ವಿಚಾರ ಇದೆ. ಇನ್ನು ನಿಮ್ಗೆ ಕಲೆ ವಾಸ್ತುಶಿಲ್ಪ ಮತ್ತು ಅವಾಗವಾಗ ಅಲ್ಲಿ ಸಾಹಿತ್ಯಗಳನ್ನು ಹೇಳ್ಕೊಂಡು ಬಂದಿದ್ದೀನಿ. ಇನ್ನೂ ಅದ್ಭುತವಾಗಿರ್ತಕ್ಕಂಥ ದೆಹಲಿ ಸುಲ್ತಾನರ ಎಂ ಸಿ ಕ್ಯೂಸ್ ಕೂಡ ಮಾಡೋದಿದೆ. ಇಲ್ಲಿವರೆಗೂ ನೀವು ವಿಡಿಯೋ ನೋಡಿದೀರಾ ಅಂದ್ರೆ ಡೆಫಿನೆಟ್ಲಿ ಸಕ್ಸಸ್ ಕಡೆ ಮುಖ ಮಾಡಿದೀರಾ ಅಂತ ನಂಗೆ ಅನ್ಸತ್ತೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ನಮ್ಮ ಗೂಗಲ್ ಪೇನ ನಂಬರ್ ನೋಡ್ಕೊಳ್ಳಿ, ಹಾಗೆ ಗೂಗಲ್ ಪೇ ಸ್ಕ್ಯಾನ್ ಮಾಡಿ ಈ ramesh ಸರ್ನ ಚಾನಲ್ನ ಡಿಜಿಟಲೈಸ್ ಮಾಡಿ ದೊಡ್ಡ ಮಟ್ಟದಲ್ಲಿ ಬೆಳೆಸೋ ಜವಾಬ್ದಾರಿ ನಿಮ್ದಾಗಿರುತ್ತೆ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye.